Hello, welcome back to my new vlog. ಎಲ್ಲರೂ ಗುಡ್ ಮಾರ್ನಿಂಗ್ ಗೈಸ್. ನಾನು ಆರು ಗಂಟೆಗೆ ಎದ್ದು ಏಳು ಗಂಟೆಗೆ ರೆಡಿ ಆದೆ ನಾನು. ಏಳುವರೆಗೆಲ್ಲ ನಾನು ಹೋಗಿ ಶುಗರ್ ಟೆಸ್ಟಿಗೆ ಬ್ಲಡ್ ಕೊಡೋಣ ಅಂದ್ಬಿಟ್ಟು. ಪ್ರಮೋದ್ ಅವರಿಗೆ ವರ್ಕ್ ಇತ್ತು, ಅವರು ಮಾಡ್ತಾಯಿದ್ರು. ನಾನು ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ದೀನಿ ಸೋಫಾ ಮೇಲೆ. ಅಪ್ಪನು ರೆಡಿಯಾಗಿ ಅವನು ಮಲ್ಕೊಂಡ್ಬಿಟ್ಟಿದ್ದಾನೆ. ಪ್ರಮೋದ್ ಅವರು ಇವಾಗ ಎದ್ದು, ಅಂದರೆ ವರ್ಕೆಲ್ಲ ಸ್ಟಾಪ್ ಮಾಡಿ ರೆಡಿ ಆಗ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಎಂಟು ಗಂಟೆ ಆಗೋಗಿದೆ. ನಾವು ಹೋಗಿ ಸ್ಯಾಂಪಲ್ ಕೊಡೋಷ್ಟರಲ್ಲಿ ಎಂಟೂವರೆ. ಖಾಲಿ ಹೊಟ್ಟೆಯಲ್ಲಿ ಸ್ಯಾಂಪಲ್ ಕೊಡಬೇಕು ಶುಗರ್ ಟೆಸ್ಟ್ಗೆ. ಅದಾದಮೇಲೆ ಟಿಫನ್ ಮಾಡಿ ಒಂದೂವರೆ ಗಂಟೆ ಆದಮೇಲೆ ಮತ್ತೆ ಬ್ಲಡ್ ಸ್ಯಾಂಪಲ್ನ ನಾವು ಕೊಡಬೇಕು. ಅಲ್ಲೇ ಎದ್ದು ಅಲ್ಲೇ ಟಿಫನ್ ಮಾಡಿ ಅಲ್ಲೇ ಕೊಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅದಾದಮೇಲೆ ಮತ್ತೆ ಎರಡು ಗಂಟೆಗೆ ನನಗೆ ಇಂಜೆಕ್ಷನ್ ಇದೆ. ಅಂದರೆ ಬೇಗ ಡೆಲಿವರಿ ಆಗುತ್ತೆ ಅಂತ ಹೇಳಿದಾರಲ್ಲ, ಅದಕ್ಕೋಸ್ಕರ ಬೇಬಿದು ಡೆವಲಪ್ ಎಲ್ಲ ಚೆನ್ನಾಗಿರಲಿ ಅಂದ್ಬಿಟ್ಟು ಇಂಜೆಕ್ಷನ್ ತೊಗೋತಾ ಇರೋದು. ನಾನು ನಿನ್ನೆ ಒಂದಷ್ಟು ವೀಡಿಯೋಸ್ನ ನೋಡಿದೆ ಗೈಸ್. ನೋಡಿ ನನಗೆ ನಿಜವಾಗ್ಲೂ ಭಯ ಆಯಿತು. ಸೊ ವಾಟರ್ ಜಾಸ್ತಿ ಆದರೆ ಏನೆಲ್ಲ ಪ್ರಾಬ್ಲಮ್ ಇದೆ ಅಂತ ನನಗೆ ಆ ವಿಡಿಯೋ ನೋಡಿ ಗೊತ್ತಾಯಿತು. ಒಂದಷ್ಟು ಡಾಕ್ಟರ್ಸ್ ವೀಡಿಯೋಸ್ನ ನಾನು ನೋಡಿದೆ. ವಾಟರ್ ಜಾಸ್ತಿ ಆದರೆ ಪ್ರೀಮೆಚೂರ್ ಬೇಬಿ ಆಗೋ ಚಾನ್ಸಸ್ ಇರುತ್ತೆ ಆ್ಯಂಡ್ ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಬರುತ್ತೆ ಅಂತ ಹೇಳಿದರು. ಸೊ ಅದು ಬರ್ತಾ ಇದೆ ನನಗೆ. ಆಮೇಲೆ ನಂಗೆ ಸ್ಟ್ರಾಂಗಾಗಿ ಅನ್ನಿಸ್ತಾ ಇದೆ, ನಂಗೆ ಬೇಗ ಡೆಲಿವರಿ ಆಗುತ್ತೆ, ಇಲ್ಲ ನಾನು ತಡೆಯಲ್ಲ ಅನ್ನೋಷ್ಟು ನನಗೆ ಗೊತ್ತಾಗ್ತಾ ಇದೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಇನ್ನೂ ಒಂದಷ್ಟು ಏನೇನೋ ಹೇಳಿದ್ರು, ನಾವು ಲಿಕ್ವಿಡ್ಡು ಫುಡ್ನ ತೊಗೊಳಂಗಿಲ್ಲ, ಈಗ ಜ್ಯೂಸ್ ಆಗಿರ್ಬೋದು, ಎಳ್ನೀರಾಗಿರ್ಬೋದು, ಆ ಥರದ್ದೇನು ತೊಗೊಳಂಗಿಲ್ಲ. ಆಮೇಲೆ ಜಾಸ್ತಿ ರೆಸ್ಟಲ್ಲಿರಬೇಕು, ಓಡಾಡೋಂಗಿಲ್ಲ. ಇದೆಲ್ಲ ನೋಡಿದೆ ಒಂದಷ್ಟು ವೀಡಿಯೋಸು. ನನಗೇನೆ ಭಯ ಆಗೋಯ್ತು. ಅಯ್ಯೋ, ಅಟ್ಲೀಸ್ಟ್ ಫೋಟೋಶೂಟ್ ಆಗೋವರೆಗನಾದರೂ ನಾನು ತಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫೋಟೋಶೂಟ್ ಅಂತೂ ಹಾಗೆ ಆಗುತ್ತೆ. ರೀ, ಇದು ಏನಪ್ಪ, ಸೀರೆ ತಗೊಳ್ಳಿ, ಸ್ಟಿಚ್ ಕೊಟ್ಟು ಬರೋಣ. ಫೋಟೋಶೂಟು ಸ್ಯಾರಿ ಸ್ಟಿಚ್ ಕೊಟ್ಟಿಲ್ಲ, ಅವ್ರು ಬೇಗ ಕೊಡ್ತಾರೆ ನಮಗೆ, ಎಲ್ಲ ಒಂದು ಫೋರ್ ಡೇಸ್ ತ್ರೀ ಡೇಸಲ್ಲೆಲ್ಲ ಕೊಟ್ಟು ಬಿಡ್ತಾರೆ. ಸೊ ಅದನ್ನು ಸ್ಟಿಚ್ ಮಾಡಿಸ್ಕೊಂಡು ಹಂಗೆ ಒಂದವೇ ಬಂದ್ಬಿಡ್ತೀನಿ. ಮನೆಗೆ ಲೇಟ್ ಆಗೋಯ್ತು, ಆಲ್ರೆಡಿ ಲೇಟ್ ಆಗೋಯ್ತು. ಆ್ಯಂಡ್ ವಾಟ್ರ್ ಕುಡಿಬೋದಾ ಅಂತ ನಾನು ಹಂಗೂ ಸಿಸಿಗೆ ಮೆಸೇಜ್ ಮಾಡಿದೆ. ಏನಿಲ್ಲ, ವಾಟ್ರ್ ತೊಗೊಳ್ಳಿ ಅಂತ ಅಂದರು. ವಾಟರನ್ನು ಕುಡ್ದಿದ್ದೀನಿ ಅಷ್ಟೇ, ಇನ್ನೇನು ತಿನ್ನೋಕ್ಕೆ ಹೋಗಿಲ್ಲ ನಾನು. ಫ್ರೂಟ್ಸ್ ಆಗಲಿ ಏನೇ ಆಗಲಿ ತಿಂದಿಲ್ಲ. ಇವಾಗ ಸ್ಯಾಂಪಲ್ ಕೊಟ್ಬಿಟ್ಟು ಅಲ್ಲೇ ಟಿಫನ್ ಮಾಡಿ ಬರೋಣ ಬನ್ನಿ. ಅಯ್ಯಪ್ಪ ಗೈಸ್, ಹೊರಗಡೆ ನೋಡಿ ಫುಲ್ ಫಾಗು. ಚಳಿನಾ? ಅಪ್ಪು ರಗ್ಗು ದಿಂಬು ತಗೊಂಡು ಬಂದ್ಬಿಟ್ಟವನೇ ಗೈಸ್. ಅಮ್ಮ ಚಳಿ ಅಮ್ಮ, ಮಲ್ಕೊಂಡಿದ್ದೀನಿ ಅಂತ. ಎಸ್, ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ. ಅಪ್ಪುಗೆ ಫುಲ್ ನಿದ್ದೆ, ಬೆಳಗ್ಗೆನೇ ಅಲ್ವಾ, ಸೊ ಅದರಿಂದ ನಾವು ನಿದ್ದೆ ಮಾಡಿಕೊಂಡೇ ಬಂದ. ಸ್ಲಿಪ್ಪರು ಹಾಕೊಳ್ಳಲ್ಲ ಅಂತ ಅಳ್ತಾ ಇದ್ದ. ಕಾರಲ್ಲೇ ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ವಿ. ಏನು ಸ್ಯಾಂಪಲ್ ಕೊಟ್ಬಿಟ್ಟು ಬರೋಕ್ಕಲ್ವಾ ಅಂದ್ಬಿಟ್ಟು. ಸೊ ನನಗಂತೂ ಅದು ಎರಡು ಕೈ ಒಂಥರ ಆಗೋಯ್ತು ಗೈಸ್, ಎರಡೆರಡು ಸಲ ಬ್ಲಡ್ ತೆಗೆದ್ರಲ್ಲ ಅದರಿಂದ. ಇದು ಬಿಫೋರ್ ಫುಡ್ ಕೊಡ್ತಾಯಿದ್ದೀನಿ. ಆಮೇಲೆ ಹೋಗಿ ನಾವು ಅಲ್ಲೇ ನಿಯರ್ ಬೈ ಒಂದು ಹೋಟೆಲಲ್ಲಿ ಲೈಟಾಗಿ ಊಟ ಮಾಡಿಕೊಂಡು ಬಂದ್ವಿ ಹಾಸ್ಪಿಟಲ್ಗೆ. ಮತ್ತು ನಾವು ರೂಮ್ನ ನೋಡಿರಲಿಲ್ಲ, ಅದಕ್ಕೆ ರೂಮ್ ನೋಡೋಣ ಅಂದ್ಬಿಟ್ಟು ಖಾಲಿ ಇತ್ತು ಅಂತ ಹೇಳಿದ್ರು. ಸೆಮಿ ಸೂಟ್ ಮತ್ತು ಸೂಟ್ ರೂಮು ಎರಡು ಖಾಲಿ ಇದೆ ಅಂದರು. ಸರಿ ಆಯಿತು ನೋಡೋಣ ಅಂತ ಹೋದ್ವಿ. ನಮ್ಗೆ ಏನಾದ್ರು ಸೆಮಿ ಸೂಟು ನಮ್ಮ ಡೆಲಿವರಿ ಟೈಮಿಗೆ ಸಿಗಲಿಲ್ಲ ಅಂದರೆ ನಮಗೆ ಅಪ್ಗ್ರೇಡ್ ವರ್ಷನ್ ಯಾವುದು ಅದಕ್ಕಿಂತ ಮೇಲೆ ಯಾವುದಿರುತ್ತೆ ಆ ರೂಮ್ನ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ನಾನು ನಿನ್ನೆ ವ್ಲಾಗಲ್ಲಿ ತೋರಿಸ್ತಾ ಇದ್ನಲ್ಲ ಪ್ರಮೋದ್ ಅವ್ರಿಗೆ, ಗರ್ಲ್ ಬೇಬಿ ಆದರೆ ಬಾಯ್ ಬೇಬಿ ಆದರೆ ಈ ಬಟ್ಟೆ ತೊಗೊಬನ್ನಿ ಅಂತ. ಆದರೆ ಅದು ಇನ್ಕ್ಲೂಡಿಂಗ್ ನಮ್ಮ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿದೆಯಂತೆ, ಏನೂ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಅವರೇ ಪ್ರೊವೈಡ್ನ ಮಾಡ್ತಾರಂತೆ. ಒಂದಷ್ಟು ಇನ್ನೇನೋ ಇದೆ ಪ್ಯಾಕೇಜಲ್ಲಿ. ಸೊ ಇದೇ ರೂಮು ಗೈಸ್, ಫ್ರಿಡ್ಜ್ ಇದೆ ಆ್ಯಂಡ್ ಕೆಟಲ್ ಇದೆ, ಆಮೇಲೆ ಓವೆನ್ ಇದೆ. ಸೊ ನಮಗೇನು ಮನೆಯಿಂದನೇ ನಾವು ಬಿಸಿನೀರು ತರಬೇಕು ಅನ್ನೋದೇನಿಲ್ಲ. ಸೊ ನಮ್ಗೆ ಅಲ್ಲೇ ಎಲ್ಲ ಇದೆ. ಆ್ಯಂಡ್ ಕಬೋರ್ಡ್ ಕೂಡ ಇದೆ. ವಾಶ್ರೂಮ್ ಎಲ್ಲ ಕ್ಲೀನಾಗಿತ್ತು. ಆ್ಯಂಡ್ ಅಂದರೆ ಯಾರೂ ಇರಲಿಲ್ವಲ್ಲ, ಸ್ವಲ್ಪ ಇನ್ನೂ ಕ್ಲೀನ್ ಮಾಡಬೇಕು. ನಾವು ಹೋಗೋ ಟೈಮ್ಗೆ ರೂಮೆಲ್ಲ ಡೆಕೋರೇಟ್ ಮಾಡಿ ಇಟ್ಟಿರ್ತಾರಂತೆ. ಆ್ಯಂಡ್ ಇದು ಪಿಂಕ್ ಬೆಡ್ ಇದೆಯಲ್ಲ, ಅದು ನಮ್ಮ ಮಮ್ಮಿಗೆ, ನಮ್ಮ ಮಮ್ಮಿ ಮಲ್ಕೊಳ್ಳೋಕೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೆ. ಆ್ಯಂಡ್ ಚೆನ್ನಾಗಿತ್ತು ರೂಮು ನಮ್ಮ ಪ್ರೈವೇಸಿಗೆ. ಮತ್ತು ಊಟ ಮಾಡ್ಕೊಂಡು ಬಂದು ಇನ್ನೊಂದು ಸಲ ನಾನು ಬ್ಲಡ್ ಸ್ಯಾಂಪಲ್ನ ಕೊಟ್ಟೆ. ಎಸ್ ಗೈಸ್, ಬಿಫೋರ್ ಫುಡ್ಡು ಮತ್ತು ಆಫ್ಟರ್ ಫುಡ್ಡು ಬ್ಲಡ್ನ ಕೊಟ್ಬಿಟ್ಟು ಬಂದಾಯಿತು. ಆ್ಯಂಡ್ ಹಿಮೋಗ್ಲೋಬಿನ್ ಟೆಸ್ಟ್ ಕೂಡ ಬರ್ದಿದ್ದಾರೆ, ನೋಡಿರಲಿಲ್ಲ. ಸೊ ಬೆಳಗ್ಗೆ ಗೊತ್ತಾಯಿತು. ಆ್ಯಂಡ್ ಪ್ರಮೋದ್ ಅವರು ಅವ್ರ ಫ್ರೆಂಡ್ ಬಂದಿದ್ದಾರೆ ಅಂದ್ಬಿಟ್ಟು ಹಾಸ್ಪಿಟಲ್ ಹತ್ರ ಮಾತಾಡ್ತಾ ಇದ್ದಾರೆ ಆ ಕಡೆ. ನಾವು ಕಾರಲ್ಲಿ ಬಂದು ಕೂತಿದ್ದೀವಿ. ಈಗ ಮತ್ತೆ ಎರಡು ಗಂಟೆಗೆ ಇಂಜೆಕ್ಷನ್ ಇದೆ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನೆನ್ನೆ ತೊಗೊಂಡಿದ್ನಲ್ಲ, ಅದೇ ಬೇಗ ಡೆಲಿವರಿ ಆದರೆ ಬೇಬಿಗೆ ಎಲ್ಲ ರೀತಿ ಡೆವಲಪ್ ಆಗಿರಬೇಕು ಅಂದ್ಬಿಟ್ಟು. ಸೊ ಆ ಇಂಜೆಕ್ಷನ್ನು ಇವತ್ತೂ ಇದೆ. ಮತ್ತು ಟೂ ಓ ಕ್ಲಾಕಿಗೆ ಬರಬೇಕು ನಾವು.
ಇವಾಗ ಇನ್ನೊಬ್ಬರು ಅವ್ರ ಫ್ರೆಂಡು, ಕಾಲೇಜ್ ಫ್ರೆಂಡು ಬರ್ತಾ ಇದ್ದಾರೆ ಕುಶಾಲನಗರದಿಂದ. ಅವ್ರನ್ನ ಮೀಟ್ ಮಾಡಿಕೊಂಡು ಬಂದು ಇಂಜೆಕ್ಷನ್ ಹಾಕ್ಕೊಂಡು ಹಾಕ್ಸ್ಕೊಂಡು ಡಾಕ್ಟರ್ಗೆ ರಿಪೋರ್ಟ್ ಎಲ್ಲ ತೋರಿಸಿ ಮನೆಗೆ ಹೊರಡಬೇಕು. ರಿಪೋರ್ಟ್ ಇನ್ನೊಂದು ನನ್ನ one hour one and half ಅವರಲ್ಲಿ ಬರುತ್ತೆ. ಇವಾಗ ಆಲ್ರೆಡಿ ಟ್ವೆಲ್ ಓ ಕ್ಲಾಕು, ನನಗೆ ಟೂ ಓ ಕ್ಲಾಕು ಕರೆಕ್ಟಾಗಿ ಇಂಜೆಕ್ಷನ್ ಇರೋದು. ಒಂದು fifteen to thirty minutes variation ಅಂದರೆ ಏನೂ ಇಲ್ಲ, ಆರಾಮಾಗಿ ಬನ್ನಿ ಅಂತ ಹೇಳಿದ್ದಾರೆ. ಸೊ ಇನ್ ಟೂ ಅವರ್ಸಲ್ಲಿ ಅವ್ರನ್ನ ಮೀಟ್ ಮಾಡ್ಕೊಂಡು ನಾವು ಬಂದ್ಬಿಡ್ತೀವಿ, ಇಲ್ಲೇ ನಿಯರಲ್ಲೇ. ನಾವು ತೋರಿಸ್ಕೊಂಡು ಹೊರಡೋಣ ಗೈಸ್, ಏನು ಬರುತ್ತೋ ರಿಪೋರ್ಟು ಶುಗರ್ದು ಅಂತ ಫುಲ್ ನಂಗೆ ಟೆನ್ಷನ್ ಆಗೋಗಿದೆ. ಅಂದರೆ ಇದು ಏನಾದರೆ ಫ್ಯಾಮ್ಲಿಯಲ್ಲಿ ಬಂದಿರುತ್ತೆ ಶುಗರು, ಅದರಿಂದ ನಮಗೆ ಬಂದಿರುತ್ತೆ ಆ ಥರ ಶುಗರಲ್ಲ ಇದು. ಪ್ರೆಗ್ನೆನ್ಸಿನಲ್ಲಿ ಬರುವಂಥ ಶುಗರು ಇದು. ಡೆಲಿವರಿ ಆದಮೇಲೆ ಹೊಟ್ಟೋಗುತ್ತೆ, ನಮಗೇನದು ಕಂಟಿನ್ಯೂ ಆಗ ಕಂಟಿನ್ಯೂ ಆಗಲ್ಲ. ಮತ್ತು ಅದಕ್ಕೇನು ಟ್ಯಾಬ್ಲೆಟ್ಸ್ ಏನು ಕೊಡಲ್ವಂತೆ, ಊಟದಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಹೇಳ್ತಾರೆ ಅಂದ್ಬಿಟ್ಟು ದಿವ್ಯಕ್ಕ ಹೇಳಿದ್ರು. ಸರಿ ಆಯಿತು, ಫೈಲ್ ಇಲ್ಲೇ ಇರಲಿ, ಎರಡು ಗಂಟೆಗೆ ಬರ್ತೀರಲ್ಲ ಹೋಗಿ ಅಂದ್ಬಿಟ್ಟು ಫೈಲ್ನ ಅಲ್ಲೇ ಇಟ್ಕೊಂಡಿದ್ದಾರೆ. ಪ್ರಮೋದವ್ರು ಬಂದಮೇಲೆ ಹೊರಡಬೇಕು. ಇವನು ಫೋನ್ ನೋಡ್ತಾ ಕೂತಿದ್ದಾನೆ. ಯಾವುದೋ ವೀಡಿಯೋ ನೋಡ್ಬಿಟ್ಟು ನೆನ್ನೆ ಅದು ತಿನ್ನಂಗಿಲ್ಲ ಇದು ತಿನ್ನಂಗಿಲ್ಲ ಅಂತ ಬೆಳಗ್ಗೆ ಹೇಳಿದೆ ನಾನು ಇಂಟ್ರೊಡಕ್ಷನಲ್ಲೇ. ಸೊ ದಿವ್ಯಾ ಸಿಸ್ಟರ್ ಹಂಗೆ ಏನೂ ಇಲ್ಲ ಅದೆಲ್ಲ ತೊಗೋಬೋದು ಅಂತ ಅವ್ರು ಮುಂಚೆನೇ ಹೇಳಿದರು. ಅದಕ್ಕೆ ನಾನು ಎಳ್ನೀರು ಕುಡಿಲೇಬೇಕು ಅಂದ್ಬಿಟ್ಟು ನನಗೂ ದಾವಾಗ್ತಾಯಿತ್ತು ಸಿಕ್ಕಾಪಟ್ಟೆ. ಎಳ್ನೀರನ್ನ ಕೊಡಿಸಿದ್ರು, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಹಾಸ್ಪಿಟಲ್ ಮುಂದೆ ಅಂದ್ಬಿಟ್ಟು ನಾನು ಬಂದಾಗ ಆಲ್ಮೋಸ್ಟ್ ಕುಡಿತಾ ಇರ್ತೀನಿ. ಇದು ಕುಡ್ಕೊಂಡು ಆಮೇಲೆ ಇಂಜೆಕ್ಷನ್ಗೆ ಹೋಗೋಣ ಅಂದ್ಬಿಟ್ಟು ಕುಡ್ಕೊಂಡು ಇಂಜೆಕ್ಷನ್ ತೊಗೊಂಡು ರಿಪೋರ್ಟ್ಸ್ ಎಲ್ಲ ತೊಗೊಂಡು ಶುಗರ್ ಟೆಸ್ಟು, ಆಮೇಲೆ ಡಾಕ್ಟರ್ ಕನ್ಸಲ್ಟೇಷನ್ಗೆ ಹೋದ್ವಿ. ನಾನೆಲ್ಲನೂ ಹೇಳ್ಕೊಂಡ್ಮೇಲೆ ಅವರು ಏನೂ ಆಗಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಇವಾಗ ಇಂಜೆಕ್ಷನ್ಗೆ ಅಂದ್ಬಿಟ್ಟು ನಾನು ಬಂದೆ, ಅವ್ರು ಇಂಜೆಕ್ಷನ್ ಓಪನ್ ಮಾಡ್ತಾಯಿದ್ರು. ಹೋಗಿ ಮಲ್ಕೊಳ್ಳಿ ಅಂದರು, ಹೋಗಿ ಮಲ್ಕೊಂಡೆ. ಎಸ್ ಗೈಸ್, ಹಾಸ್ಪಿಟಲ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಎಷ್ಟು ಎಂಟೂವರೆಗೇನೋ ರೀಚ್ ಆದ್ವಿ ಅನ್ಸುತ್ತಲ್ವ ರೀ?
ಹ್ಞೂ, ಎಂಟೂವರೆ ಆಗಿತ್ತು.
ಎಂಟೂವರೆ ಆಗಿತ್ತು ರೀಚ್ ಆಗಿ. ಬಿಫೋರ್ ಆಫ್ಟರ್ ಬ್ಲಡ್ ಕೊಟ್ಟಿದ್ವಿ. ಒನ್ ಅವರ್ ಬಿಟ್ಟು ನಮಗೆ ಅದು ರಿಪೋರ್ಟ್ ಕೂಡ ಬಂತು. ಬಿಫೋರ್ ಫುಡ್ಡಲ್ಲಿ ನನಗೆ ಶುಗರ್ ತೋರಿಸ್ತಾ ಇದೆ, ಆಫ್ಟರ್ ಫುಡ್ಡಲ್ಲಿ ನನಗೆ ಶುಗರ್ ತೋರಿಸ್ತಾ ಇಲ್ಲ. ನಿನ್ನೆ ಏನಾಗೋಯ್ತು ಅಂದರೆ, ನಾನು ಇಂಜೆಕ್ಷನ್ ತೊಗೊಂಡಿದ್ನಲ್ಲ, ಅದು ಮೂಮೆಂಟ್ ಎಲ್ಲ ಕಡಿಮೆ ಆಗಿತ್ತು ನಂಗೊಂದು ಸ್ವಲ್ಪ. ಆ ಇದಕ್ಕೆ ನಾನು ಟೆನ್ಷನ್ಗೆ ಏನು ಮಾಡಿಬಿಟ್ಟೆ, ಒಂದು ಸ್ವೀಟ್ ತಿಂದ್ಬಿಟ್ಟೆ. ಅದೆಲ್ಲ ಫಾಲ್ಟ್ ಆಗಿರಬೇಕು. ಆಮೇಲೆ ರೈಸ್ ಕೂಡ ತಿಂದಿದ್ದೆ ನೈಟು, ಸೊ ಅದೇನೋ ಎಫೆಕ್ಟ್ ಆಗಿರ್ಬೋದು. ಸೊ ನೆಕ್ಸ್ಟ್ ವೀಕ್ ಇನ್ನೊಂದು ಸಲ ಚೆಕ್ ಮಾಡಿಸೋಣ ಅಂದ್ಬಿಟ್ಟು ಡಾಕ್ಟರು ಹೇಳಿದ್ದಾರೆ. ಶುಗರ್ ತೋರಿಸ್ತಾ ಇದೆ, ಹೋಪ್ ಅದು ಡೌನ್ ಆಗುತ್ತೆ ಅಂತ. ನೈಟ್ ಟೈಮು ರೈಸ್ನ ಅವಾಯ್ಡ್ ಮಾಡಬೇಕು, ರೈಸ್ ತಿನ್ನೋಂಗಿಲ್ಲ ಅಂತ ಹೇಳಿದ್ದಾರೆ. ಅದರ್ವೈಸ್ ಗುಡ್ ಇನ್ನೆಲ್ಲ.
ನಾನು ಒಂದಷ್ಟು ಜನದ್ದು ಯೂಟ್ಯೂಬ್ದು ವೀಡಿಯೋ ನೋಡಿದ್ನಲ್ಲ, ಸೊ ಅದರಲ್ಲಿ ನಾರ್ಮಲ್ ಇರೋರು ಹೇಳಿರೋದು, ಅದು ಡಾಕ್ಟರ್ ಹೇಳಿರೋದಲ್ಲ. ಅವರು ಜ್ಯೂಸ್ ತೊಗೊಳಂಗಿಲ್ಲ, ಎಳ್ನೀರು ತೊಗೊಳಂಗಿಲ್ಲ ಫುಲ್ ಫ್ಲೂಯಿಡ್ ಜಾಸ್ತಿ ಇದ್ದಾಗ ಅಂತ ಹೇಳಿರಲ್ಲ, ಅದೆಲ್ಲ ಸುಳ್ಳು. ದಯವಿಟ್ಟು ಯಾರಾದರೂ ಆ ಥರ ವೀಡಿಯೋಸ್ನ ನೋಡ್ತಾ ಇದ್ದರೆ ನಂತರ ನೋಡಿ ಟೆನ್ಷನ್ ತೊಗೊಳೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ನಾನು ಟೆನ್ಷನ್ ತೊಗೊಂಡಿದ್ದೆ ಅದನ್ನು ನೋಡಿ. ಸೊ ಡಾಕ್ಟರ್ ಕೇಳಿದ್ದಕ್ಕೆ ಆ ಥರ ಏನೂ ಇಲ್ಲ, ಆರಾಮಾಗಿ ಜ್ಯೂಸ್ ಎಲ್ಲ ತೊಗೋಬೋದು, ಶುಗರ್ ಆ್ಯಡ್ ಮಾಡೋಂಗಿಲ್ಲ. ಪ್ಲೇನ್ ಅದು ಜ್ಯೂಸ್ ಏನು ಗ್ರೈಂಡ್ ಮಾಡಿರ್ತೀರೋ ಅದನ್ನು ಮಾತ್ರ ತೊಗೊಳ್ಳಿ. ಎಳ್ನೀರೆಲ್ಲ ಹೆಲ್ತ್ಗೆ ಒಳ್ಳೆಯದು. ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ, ಅವ್ರ ವೀಡಿಯೋ ಇವ್ರ ನೋಡಿ ವೀಡಿಯೋ ನೋಡಬೇಡಿ. ಸೊ ಎಲ್ಲನೂ ತಿನ್ಬೋದು ಆರಾಮಾಗಿ, ಎಲ್ಲ ಸರಿ ಇದೆ ಅಂತ ಹೇಳಿದ್ರು. ಸೊ ನೋಡೋಣ ನೆಕ್ಸ್ಟ್ ವೀಕು ಶುಗರ್ ಹೇಗಿರುತ್ತೆ ಅನ್ನೋ ಗೊತ್ತಿಲ್ಲ. ನೆಕ್ಸ್ಟ್ ವೀಕ್ ಚೆಕಪ್ಗೆ ಹೋದಾಗ ಶುಗರ್ ಟೆಸ್ಟ್ ಮಾಡಿಸ್ಕೊಂಡು ಹೋಗಬೇಕು. ಏನು ಬರುತ್ತೋ ಗೊತ್ತಿಲ್ಲ, ನನಗಂತೂ ಫುಲ್ ಟೆನ್ಷನ್ ಆಗೋಗಿತ್ತು. ಫ್ಯಾಮಿಲೀಲಿ ಇದೆಯಾ ಅಂತ ಬೇರೆ ಕೇಳಿದ್ರು, ನನಗೆ ಇನ್ನೂ ಭಯ ಆಗೋಯಿತು. ಇಲ್ಲ ಆ ಥರ ಯಾರಿಗೂ ಇಲ್ಲ ಅಂದೆ. ಮೇ ಬಿ ಇದು ಪ್ರೆಗ್ನೆನ್ಸಿ ಟೈಮಲ್ಲಿ ಬರೋಂಥ ಶುಗರ್ ಇದು, ಏನಿಲ್ಲ ಹೊರ್ಟೋಗುತ್ತೆ, ಆಫ್ಟರ್ ಫುಡ್ ಏನಿಲ್ವಲ್ಲ ಅಂತ ಹೇಳಿದ್ರು. ಆವಾಗ ನನಗೆ ಸಮಾಧಾನ ಆಯಿತು.
ಮತ್ತು ಇನ್ನೊಂದೇನೆಂದರೆ ಬ್ಲಡ್ ಇಂಪ್ರೂವ್ ಸ್ವಲ್ಪ ಆಗಿದೆ.
ಹಾಂ, ಬ್ಲಡ್ ಇಂಪ್ರೂವ್.
ಅದೊಂದು ಕರೆಕ್ಟಾಗಿ ಮಂತ್ ತಿಂದೇ ಇಲ್ಲ ಇವಳು, ಯಾಕಂದರೆ ಹೊಟ್ಟೆ ನೋವು
ಯಾರಿಗೆ ಹೇಳ್ತಾ ಇದೀಯಾ? ತರಕಾರಿ ಎಲ್ಲ ತಿಂದಿದ್ದೀನಿ,
ಹೊಟ್ಟೆ ನೋವು ಅಂತ ನೀನು ಊಟನೇ ಕಡಿಮೆ ಮಾಡಿದ್ದೆ ಹೇಳು.
ಊಟ ಕಡಿಮೆ ಮಾಡಿದೆ ಹೌದು, ಬಟ್ ಫ್ರೂಟ್ಸ್ ಎಲ್ಲ ತೊಗೋತಿದ್ದೆ.
ಹಾಂ, ಫಿಫ್ಟೀನ್ ಡೇಸಿಂದ ಕರೆಕ್ಟಾಗಿ ಊಟನೇ ಮಾಡ್ತಾಯಿಲ್ಲ. ಫ್ರೂಟ್ಸ್ ನಾರ್ಮಲ್ ಫಸ್ಟ್ ತಗೋತಿದ್ದಲ್ಲ ಅಷ್ಟೇ ತಗೋತಿಲ್ಲ, ಕಡಿಮೆ ಮಾಡಿದ್ಲು ಒಟ್ಟಿನಲ್ಲಿ. ಬಟ್ ಪರವಾಗಿಲ್ಲ, ಅಂದರೆ ಬೀಟ್ರೋಟ್ ತಗೋತಾ ಇದ್ದೀವಲ್ಲ, ಸೊ ಹಾಗಾಗಿ ಸ್ವಲ್ಪ ಕನ್ಸಂಪ್ಷನ್ ಆಗಿದೆ. ನಾವು ಲಾಸ್ಟ್ ಮಂತು ಬೇಕೇ ಬೇಕು ಅಂದ್ಬಿಟ್ಟು ನಾವು ಎಚ್ ಬಿ ಜಾಸ್ತಿ ಆಗಬೇಕು ಅಂತ ಫುಲ್ ಜಾಸ್ತಿ ತಿಂದಿದ್ಲು.
ತಿಂದಿದ್ದೀವಿ.
ಅವಾಗ ಬರೀ ಒಂದೇ ಒಂದು ಪಾಯಿಂಟ್ ಜಾಸ್ತಿ ಆಗಿತ್ತು. ಇವಾಗ ಏನು ಅದಕ್ಕೆ ಏನು ತಗೊಂಡೇ ಇಲ್ಲ, ಅದಕ್ಕೆ ಎಚ್ ಬಿ ಜಾಸ್ತಿ ಆಗಬೇಕು ಅಂತ.
ಇವಾಗ ಏನೂ ತಿನ್ನಿಲ್ಲ,
ಆ್ಯಕ್ಚುಲಿ ಎಚ್ ಬಿ ಬೇಡ ಅಂತಲೂ ಸುಮ್ಮನೆ ಇದಾಗ್ಬಿಟ್ಟಿದ್ವಿ. ಸೊ ಡಾಕ್ಟ್ರು ಇರಲಿ ಎಚ್ ಬಿ ಒಂದು ಮಾಡ್ಸೋಣ ಅಂತ, ಯಾಕಂದರೆ ಫಿಫ್ಟೀನ್ ಡೇಸ್ ಬ್ಯಾಕ್ ನಾವು ಎಚ್ ಬಿ ಮಾಡಿಸಿದ್ವಿ. ಸೊ ಇರಲಿ ಅಂತ ಹಾಂ ಇರಲಿ ಅಂತ ಅಂದ್ಬಿಟ್ಟು ಎಚ್ ಬಿ ನೋಡಿದ್ರೆ ಸೊ ಗುಡ್ ಈಗ H B
ಕಡಿಮೆ ಆಯ್ತು ಅವಾಗ. H B ಚೆನ್ನಾಗಿದೆ, ಆರಾಮಾಗಿದೆ ಬ್ಲಡ್ ಎಲ್ಲ. ಯಾಕಂದರೆ ಫೇಸಲ್ಲೇ ಕಂಡುಹಿಡಿತಾರೆ ಆ್ಯಕ್ಚುಲಿ ಬ್ಲಡ್ ಜಾಸ್ತಿ ಆಗಿದೆ ಕಡಿಮೆ ಆಗಿದೆ ಅಂದರೆ ಫೇಸಲ್ಲೇ ಕಂಡುಹಿಡಿಬೋದು. ನಾನು ಜಾಸ್ತಿ ವೈಟ್ ವೈಟ್ ಇದ್ದೆ ಅವಾಗ, ಇವಾಗ ಡಲ್ ಆಗ್ತಾಯಿದ್ದೀನಿ. ಫೇಸ್ ಡಲ್ ಆಗ್ತಾ ಇರೋದ್ರಿಂದ ಬ್ಲಡ್ ಕೂಡ ಇಂಪ್ರೂವ್ ಆಗಿದೆ ಅಂತಲೇ ಅರ್ಥ. ಸೊ ಇವತ್ತು ಎರಡೆರಡು ಕಡೆ ನನ್ನ ಬ್ಲಡ್ನ ತೆಗೆದುಬಿಟ್ರು.
plus injection
injection doctor ಹೇಳಿದ್ದಾರೆ ಭಯಪಡೋ ಅವಶ್ಯಕತೆ ಇಲ್ಲ. ಸೊ ಇಂಜೆಕ್ಷನ್ ಕೊಟ್ಟಾಗ ಟೂ ಡೇಸ್ ಮೂಮೆಂಟ್ ಕಡಿಮೆ ಇರುತ್ತೆ. ಆ ಥರ ಏನಾದರೂ
two to three ಡೇಸ್ ಇರುತ್ತೆ ಮೂಮೆಂಟ್ ಕಡಿಮೆ. ನಿಮ್ಗೆ ಏನಾದ್ರು ಹಂಗೂ ಇದಾಯಿತು ಅಂದರೆ ಬಂದು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ ಅಂತ.
ಬಂದ್ಬಿಡಿ, ನಿಮ್ಗೇನಾದ್ರು ಭಯ ಆಯಿತು ಅಂತ ಹೇಳಿದ್ರೆ ಬಂದು ಚೆಕ್ ಮಾಡಿಸ್ಕೊಂಡು ಹೋಗಿ, ಹೆದ್ರುಕೋಬೇಡಿ ಅಂತ ಹೇಳಿದ್ದಾರೆ. ಸೊ ಇನ್ನೇನು ಒಂದೊಂದು ವೀಕಿಗೂ ಚೆಕಪ್ ಇದೆಯಲ್ಲ, ಹೆಂಗೆ ತಿಂತೀಯ ಅಂದರೆ ಏಟು.
ಆ್ಯಕ್ಚುಲಿ ಮತ್ತೆ ಜಾನ್ ಫಸ್ಟಿಗೆ ಬರೆದ್ಬಿಟ್ಟಿದ್ದಾರೆ. ಆಮೇಲೆ ಬರೆದ್ಬಿಟ್ಟು ಇಲ್ಲ ಜಾನ್ ಫಸ್ಟು ನೋಡಿ, ಆದರೆ ಜಾನ್ ಫಸ್ಟ್ ಬನ್ನಿ, ಇಲ್ಲ ಸೆಕೆಂಡ್ ಬನ್ನಿ ಅಂತ ಅಂತಿದ್ದಾರೆ.
ಹ್ಞೂ
ನಾನು ಜಾನ್ ಫಸ್ಟ್ ಬೇಡಪ್ಪ, ಆಮೇಲೆ ವರ್ಷ ಎಲ್ಲ ಬರೀ ಹಾಸ್ಪಿಟಲ್ಗೆ ಹೋಗಂಗೆ ಆಗ್ಬಿಟ್ಟತ್ತು ಅಂತ ಅಂದ್ಕೊಂಡೆ.
ತರ್ಟಿ ಫಸ್ಟ್ ಹೋಗಲೇಬೇಕಲ್ಲ, thirty first checkup.
ಏನು Thirty first ಚೆಕಪ್ಪೇ ಜಾನ್ಸ್ ಫಸ್ಟಿಗೆ ಬರ್ದಿದ್ದವರು ನಿನ್ನೆದು.
ಇಲ್ಲೆಲ್ಲ
ಇಲ್ಲ ಇಲ್ಲ,
ಇದಕ್ಕೆ ಶುಗರ್ ಟೆಸ್ಟಿಗೆ ಸೆಕೆಂಡ್ ಬರ್ದಿರೋದು. ಸೊ ನೀನು ಎರಡಕ್ಕೂ ಒಟ್ಟಿಗೆ ಹೋಗೋಣ ಅಂತನಾ?
ಹ್ಞೂ ಹೌದು, ಇವಾಗ ಒನ್ ವೀಕ್ ಬಿಟ್ಟು ನೋಡೋಣ ಅಂತಂದಿದ್ರಲ್ವಾ. ಸೊ ಒನ್ ವೀಕ್ ಅಂತಂದರೆ ಇವತ್ತದು ಲೆಕ್ಕ ತಗೊಂಡವ್ರು, ನಿನ್ನೆ ಲೆಕ್ಕ ತಗೊಂಡಿಲ್ಲ. ಸೊ ಇವತ್ತಿನ ಲೆಕ್ಕ ತಗೊಂಡ್ರೆ ನಮಗೆ ಮತ್ತೆ ಜಾನ್ ಫಸ್ಟ್ ಬರುತ್ತೆ. ಸೊ ಅದಕ್ಕೆ ಜಾನ್ ಫಸ್ಟ್ ಬರೋಕ್ಕಾಗಿಲ್ಲ ಅಂದರೆ ಸೆಕೆಂಡ್ ಬನ್ನಿ ಅಂತಂದಿದ್ದು.
ಜನ್ವರಿ ಸೆಕೆಂಡ್ಗೆ ಒಟ್ಟಿಗೆ ಶುಗರ್ ಟೆಸ್ಟು ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಕನ್ಸಲ್ಟೇಷನ್ ತೊಗೊಂಡು ಬರ್ತೀವಿ.
ಹ್ಞೂ
ನೋಡೋಣ. ಇವಾಗೆಲ್ಲ ಕಡಿಮೆ ಆಗಿದೆ, ಪೇಯ್ನ್ ಎಲ್ಲ ಇಲ್ಲ. ಸೊ ಒಂದೊಂದು ಸಲ ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ಫ್ಲೂಯಿಡ್ ಜಾಸ್ತಿ ಇರೋದ್ರಿಂದ. ಎಲ್ಲರಿಗೂ ನಾನು ಕಡಿಮೆ ಆಗೋದು ಕೇಳಿದ್ದೀನಿ, ಬಟ್ ನಂದೇನಪ್ಪ ಉಲ್ಟಾ ಫ್ಲೂಯಿಡ್ ಜಾಸ್ತಿ ಇದೆ. ಬಟ್ ಏನಾಗಲ್ಲ, ತೊಂದರೆ ಏನಿಲ್ಲ ಅಂತ ಹೇಳಿದ್ದಾರೆ.
ಅಂದರೆ ನಾರ್ಮಲ್ ಆಗೋರಿಗೆ ಫ್ಲೂಯಿಡ್ ಜಾಸ್ತಿ ಇದ್ದರೆ ಪ್ರಾಬ್ಲಮ್ ಆಗುತ್ತಂತೆ, ಯಾಕಂದರೆ ಹೆಡ್ ಫಿಕ್ಸ್ ಆಗಲ್ಲ ಅಂತ. ನಮ್ದು ಆಲ್ಮೋಸ್ಟು ಸಿ ಸೆಕ್ಷನ್ ಅಂತ ನಾವೇ ಅನ್ಕೊಂಬಿಟ್ಟಿದ್ದೀವಲ್ಲ, ಸೊ ನೋಡೋಣ.
ಹೆಡ್ ಫಿಕ್ಸ್ ಆಗಲ್ಲ ನನಗೆ,
ಸೊ ಹಂಗಾಗಿ ಆ ಥರ ಪ್ರಾಬ್ಲಮ್ ಏನೂ ನಮ್ಗೆ ಆಗಲ್ಲ ಅನಿಸುತ್ತೆ.
ಹೆಡ್ ಫಿಕ್ಸ್ ಆಗಲ್ಲ. ಸಿ ಸೆಕ್ಷನ್ ಸಿ ಸೆಕ್ಷನ್ ಅಲ್ವಾ, ನಾರ್ಮಲಾಗಿ ನಮಗೆ ಯಾವಾಗ ಬೇಕಾವಾಗ ಹೋಗೋಣ. ಸೊ ನನಗೆ ಒಂದು ಫೋಟೋಶೂಟ್ ಮುಗಿಯೋವರೆಗೂ ಏನೂ ಆಗೋದು ಬೇಡ. ಸೊ ಅದಾದಮೇಲೆ ಓಕೆ ಫೈನ್, ಯಾವಾಗಾದರೂ I am ready, ಹಾಗೆ ಇದ್ದೀನಿ ನಾನು. ಸೊ ಎಮರ್ಜೆನ್ಸಿ ಮಾಡ್ಕೊಂಡು ಬರಬೇಡಿ ಅಂತಿದ್ರು. ಆ್ಯಂಡ್ ನಾನು ನಾವು ಅಂದ್ಕೊಂಡ್ವಿ, ಸೊ ಏನಂದರೆ ಮೊದಲೇ ರಿವೀಲ್ ಮಾಡೋದು ಬೇಡ ಯಾವ ಬೇಬಿ ಏನು ಅಂತ. ಬಟ್ ಅಲ್ಲಿ ಅದು ಹಿಂಗೆ ನನ್ನ ರೂಮ್ ಆಗಿರ್ಬೋದು. ಸೊ ಮತ್ತು ನಾವೇನು ಡ್ರೆಸ್ ಏನು ತೊಗೊಂಡೋಗೋ ಅವಶ್ಯಕತೆ ಇಲ್ಲವಂತೆ. ಸೊ ಇನ್ಕ್ಲೂಡಿಂಗ್ ಪ್ಯಾಕೇಜೆಲ್ಲ ಇದೆ ಅಂತ ಹೇಳಿದ್ರು. ಸೊ ಅವರೇ ಪ್ರೊವೈಡ್ನ ಮಾಡ್ತಾರೆ ನಮಗೆ ಡ್ರೆಸ್ಗಳನ್ನ. ಆ್ಯಂಡ್ ಕಾರ್ಗೂ ಕೂಡ ಅವರೇ ಡೆಕೋರೇಷನ್ ಮಾಡ್ತಾರಂತೆ. ನೋಡೋಣ ಹೇಗಾಗುತ್ತೆ ಅಂತ. ಮೊದಲೇ ಗೊತ್ತಾದರೂ ಗೊತ್ತಾಗ್ಬೋದು ನಿಮಗೆ. ಸೊ ಆಮೇಲೆ ಮನೆಗೆ ಬಂದಮೇಲೆ ಅದಕ್ಕೆ ನಾನು ಇವಾಗ ಬೇರೆ ಪ್ಲ್ಯಾನೇ ಮಾಡಿಬಿಟ್ಟಿದ್ದೀನಿ ಅಲ್ವಾ ರೀ, ಫುಲ್ ಪ್ಲ್ಯಾನೇ ಚೇಂಜ್ ಮಾಡಿಬಿಟ್ಟೆ ನಾನು. ಅದು ಚೆನ್ನಾಗಿರುತ್ತೆ welcome video, ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಗಿಫ್ಟ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ ನಂದು. ಸೊ ಏನು ಗಿಫ್ಟ್ ಕೊಡ್ತಾರೆ ಅಂತ ಆ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ನೋಡೋಣ. ನಾವು ಮನೆಗೆ ಬಂದ್ವಿ ಜಸ್ಟ್. ಇವತ್ತು ಎರಡು ಕೈಲಿ ಬ್ಲಡ್ ತೆಗೆದಿದ್ರಲ್ಲ, ಫುಲ್ಲು ನನಗೆ ಅದು ಪೇಯ್ನ್ ಬಂದು, ಮತ್ತು ಇವತ್ತು ಇಂಜೆಕ್ಷನ್ ತೊಗೊಂಡಿದ್ದೀನಿ. ಬೇಬಿ ಮೂಮೆಂಟು ಆಗಲ್ಲ ಇವತ್ತು, ಒನ್ ಟೂ ಡೇಸ್ ಹಾಗೆ ಅಂತ ಹೇಳಿದ್ದಾರೆ. ಸ್ವಲ್ಪ ಲೈಟಾಗಿ ಆಗ್ತಿದೆ ಅಷ್ಟೇ, ಏನಾರು ಭಯ ಆಯಿತು ಬಂದು ಅಂದರೆ ಬನ್ನಿ ಅಂದಿದ್ದಾರೆ. ಸೊ ನನಗೆ ಲೈಟಾಗಿ ಮೂಮೆಂಟ್ ಗೊತ್ತಾಗ್ತಾ ಇದೆ. ಬಟ್ ಈ ಕೈ ಈ ಕೈ ನನಗೆ ಶಕ್ತಿನೇ ಇಲ್ಲ, ಫುಲ್ ಮಲ್ಕೋಬೇಕು ಮಲ್ಕೋಬೇಕಂತಲೇ ಅನ್ನಿಸ್ತಾ ಇದೆ. ಹಾಸ್ಪಿಟಲಲ್ಲೂ ಸುಸ್ತಾಗಿ ಹೋಗಿದ್ದೆ ನಾನು. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.